ಅವ್ರ ಸಮಸ್ಯೆ ಕೇಳಿಸ್.
ಚಲೋ ಚಲೋ ಹಾಕಿದೆ.
ಸರ್, ಇವಾಗ ಊಟ ಇಲ್ರಿ ನಮ್ಗೆ. 8 ಗಂಟೆ ಆದ್ರೆ ಇನ್ನೂ ಊಟ ಇಲ್ರಿ. ಬೆಳಗ್ಗೆಯಿಂದನೂ ಊಟ ಇಲ್ರಿ. ಕಾಯಿಪಲ್ಲೆ ತರಿಸಿಲ್ರಿ, ಏನು ತರಿಸಿಲ್ರಿ. ಆಂಟಿ ಅಡುಗೆ ಮಾಡೋ ಆಂಟಿದರು ಮನೇಲಿಂದ ತಂದು ಒಬ್ಬೊಬ್ರು ತಂದು ಗೇಶಿಂದ ಇವತ್ತು ಮಧ್ಯಾಹ್ನ ಊಟ ಹಾಕ್ಯಾರಿ. ಇವಾಗ ಇಷ್ಟು ಬೇಗ ಹಸ್ವಾಗ್ಯದ್ರಿ ಸರ್. ಹಂಗೆ ಈಗ ಇನ್ನು 5-6 ತಿಂಗಳು ಇರ್ತೀರಿ. ಶಾರದಾ ಮೇಡಮ್ ಬಂದು ಗೇಶಿಂದು ಒಂದು ದಿನನೂ ನಾ ಕಿಟ್ ಬಾಕ್ಸ್ ತೊಗೊಂಡಿಲ್ರಿ. ಒನ್ ಮಂತ್ನು ಕಿಟ್ ಬಾಕ್ಸ್ ತೊಗೊಂಡಿಲ್ರಿ. ಮತ್ತು ಹಂಗೆ ಬಾತ್ರೂಮ್ ಬಾಗಿಲುಗಳು ತಟ್ಟಗನ ಸರಿಯಾಗಿಲ್ರಿ ಸರ್. ಅದು ಜಳಕ ಮಾಡೋ ಟೈಮಿಗೆ ಬಾತ್ರೂಮ್ ಬಾಗಿಲು ಮ್ಯಾಗ ಬಿದ್ದು ಗಾಯ ಆಗ್ಯದ್ರಿ ಸರ್.
ಈಗ ಏನಾಗ್ಬೇಕಂತ ಸ್ಟ್ರೈಕ್ ಕೂತ್ರಿ ಆಮೇಲೆ?
ಇವಾಗ ನಮ್ಗೆ ವಾರ್ಡನ್ ಬೇಕು ರೀ ಸರ್.